ಮಧುಗಿರಿ ತಾಲೂಕು ಮಿಡಿಗೇಶಿ ಹೋಬಳಿ ಬ್ರಹ್ಮದೇವರಹಳ್ಳಿ ಗ್ರಾಮದ ಕಾವಲ್ ಸರ್ವೆ ನಂಬರ್ 57/1ರ ತಿಪ್ಪೇಸ್ವಾಮಿ ಸನ್ ಆಫ್ ಅಂಜಿನಪ್ಪನವರ ಜಮೀನಿನಲ್ಲಿ ಬೆಸ್ಕಾಂ ಇಲಾಖೆಯವರು ಏಕಾಏಕಿ ವಿದ್ಯುತ್ ಕಂಬಗಳನ್ನು ಅಳವಡಿಸಿ.
ಸರ್ ನಮಸ್ಕಾರ. ನಾವು ಬ್ರಹ್ಮದೇವರಹಳ್ಳಿ ಗ್ರಾಮ, ಬ್ರಹ್ಮದೇವರಹಳ್ಳಿ ಕಾವಲು ಸರ್ವೆ ನಂಬರ್ 57/1ರಲ್ಲಿ ನೋಟಿಸ್ ಕೊಡ್ದಂಗೆ ವಿದ್ಯುತ್ ಕಂಬಗಳನ್ನು ನಮ್ಮೂರಲ್ಲಿ, ನಮ್ಮ ಹೊಲದಲ್ಲಿ ಹೇಳ್ದೆ ಕೇಳದೆ ಬಂದು ನಮಗೆ ಒಂದು ನೋಟಿಸು ಕೊಡ್ದಂಗೆ ಏಕಾಏಕಿ ಬಂದು ಫೋರ್ಜರಿ ಮೇಲೆ SC ಜನಾಂಗ ಅಂತಂದೇಳಿ ಉಣ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನಮಗೆ ಇನ್ಫಾರ್ಮೇಷನ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ನಾನು 4 ದಿವಸ ಆಯಿತು ಅವ್ರ ಹತ್ರ ಹೇಳ್ಬಿಟ್ಟು, ಇಂಥವರೆಗೂ ಬಂದು ತನಿಖೆ ಮಾಡಿಲ್ಲ, ನಮಗೊಂಥರ ಏನೂ ಮಾಡಿಲ್ಲ ಅವರು ಅಂತಂದೇಳಿ ನಾನು ಈ ಪ್ರೆಸರ್ ಗ್ರಾಮ ಬ್ರಹ್ಮದಳ್ಳಿ ಕಾವಲು ಸರ್ವೆ ನಂಬರ್ 57/1ರಲ್ಲಿ ವಿದ್ಯುತ್ ಕಂಬಗಳನ್ನು ಏಕಾಏಕಿ ಕೇಳ್ದಲೇ ಪರಿಶೀಲನೆ ಮಾಡ್ದಂಗೆ ಏಕಾಏಕಿ ಬಂದು 4 ಕಂಬ 5 ಕಂಬ ಉಣಿದ್ದಾರೆ. ಅದನ್ನು ನಾವು ಶುಕ್ರವಾರ ಸಾಯಂಕಾಲ 4 ಡೇಸ್ ಆಗಿದೆ ಕಂಪ್ಲೇಂಟ್ ಮಾಡಿ, ಅವರು ಬಂದು ಸ್ಪಾಟ್ ಚೆಕಿಂಗ್ ಮಾಡಿಲ್ಲ, ಏನಿಲ್ಲ. ಎಡಬಲರಿಗೆ ಫೋನ್ ಮಾಡಿ ನಾವು ಕಂಪ್ಲೇಂಟ್ ಮಾಡಿದ್ರು ಅವರು ತನಿಖೆ ಮಾಡಿಲ್ಲ ಬಂದು. ಇದನ್ನು ನೀವು ಎಡಬಲರು ಏನು ಮಾಡ್ತೀರೋ ಒಟ್ನಲ್ಲಿ ಗೊತ್ತಿಲ್ಲ ನಮಗೆ. ಅವನ್ನ ತೆರವುಗೊಳಿಸ್ಕೊಳ್ಬೇಕಂತಂದರೆ ವಿದ್ಯುತ್ ಕಂಬಗಳನ್ನು ಎಡಬಲರಿಗೆ ಮನವಿ ಮಾಡ್ತಾಯಿದ್ದೀವಿ ಸರ್.